ನಮಸ್ಕಾರ ರೀ, ತಮ್ಮ ಹೆಸರೇನು ರೀ?
ಹಾಂ ಸಂತೋಷ್ ಬಳ್ಳಾರಿ.
ಸಂತೋಷ್ ಬಳ್ಳಾರಿ.
ಬಳ್ಳಾರಿ.
ಹ್ಞೂ ಹ್ಞೂ ಯಾವ ಊರು ಇದು ನಿಮ್ಮದು?
ಎಂಬತ್ನಾಲ್ಕು.
ಎಂಬತ್ನಾಲ್ಕು. ಯಾವ ತಾಲೂಕು ಬರ್ತದೆ ರೀ?
ಇದು ಬಸವನ ಬಾಗೇವಾಡಿ.
ಬಸವನ ಬಾಗೇವಾಡಿ ತಾಲೂಕು, ಜಿಲ್ಲೆ ವಿಜಯಪುರ.
ಜಿಲ್ಲೆ ವಿಜಯಪುರ. ಹ್ಞೂ.
ಹ್ಞೂ. ಈಗ ದ್ರಾಕ್ಷಿಗೆ ಯಾವ ಗೊಬ್ಬರ ಬಳಸಿರಿ ಅದಕ್ಕೆ?
ಡಾಕ್ಟ್ರ್ ದ್ರಾಕ್ಷಿ ಯಾವ ಗೊಬ್ಬರ ಬಳಸಲಿ, Dr Bhoom ಅಂತ ಬಂದೈತಿ, ಅದೇ ಒಂದೇ ಹಾಕ್ಯಾರ.
ಅದನ್ನೊಂದೇ ಹಾಕಿರಿ.
ಹ್ಞೂ.
ಹ್ಞೂ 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 ಮತ್ತು ಅದಕ್ಕಿಂತ ಮೊದಲು ಬೇರೆ ಯಾವ್ದಾರು ಗೊಬ್ಬರ ಹಾಕಿರಿ?
ಬೇರೆ ಗೊಬ್ಬರ ಹಾಕ್ತಿದ್ವಿ, ಹೊಸರಿ ವರ್ಷ ನೋಡ್ಬೇಕಂತ ಯಾವ ಗೊಬ್ಬರ ಹಾಕಿಲ್ಲ.
ತಿಪ್ಪೆ ಗೊಬ್ಬರನೂ ಹಾಕಿಲ್ಲ?
ತಿಪ್ಪೆ ಗೊಬ್ಬರ ಹಾಕಿಲ್ಲ.
ಹ್ಞೂ. ರಾಸಾಯನಿಕ ಗೊಬ್ಬರನೂ ಯಾವುದೂ ಹಾಕಿಲ್ಲ?
ಒಟ್ಟು ಯಾವ ಅವು ಹಾಕಿಲ್ಲ.
ಹ್ಞೂ. ಇದು ಒಂದ್ರ ಮೇಲೆ ಬೆಳಕತ್ತೀರಿ ಈಗ?
ಒಮ್ಮೆ ಮೇಲೆ ಬಿಡತ್ತೆ.
ಹ್ಞೂ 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 ಈಗ ಎಷ್ಟು ದಿವಸ ಆಯ್ತು ಇದು ಚಟ್ನಿ ಮಾಡಿ?
ಇದು ತಿಂಗಳ ಮ್ಯಾಗ ಎರಡು ಮ್ಯಾಗ ನೋಡಿ.
ತಿಂಗಳ ಮ್ಯಾಗ ಎರಡು ದಿವಸ ಆಯ್ತು.
ಹ್ಞೂ.
ಹ್ಞೂ. ನಿಮ್ಗೇನು ಅನ್ಸತ್ತೆ ರೀ ಪ್ರತಿ ಸಲಕ್ಕಿಂತ ಈ ವರ್ಷ?
ಪ್ರತಿ ಸಲದ ಈ ಸಲ ಬೆಳವಣಿಗೆ ಚಲೋ ಅದ ರೀ.
ಹ್ಞೂ.
ಮತ್ತು ಔಷಧ ಖರ್ಚು ಕಮ್ಮಿ ಆಗ್ಯದ ರೀ, ಬೆಳವಣಿಗೆ ಚಲೋ ಅದ.
ಬೆಳವಣಿಗೆ ಚಲೋ ಅದು.
ಹ್ಞೂ. ಮತ್ತೇನು ನಾ ಬಡ್ಡಿ ಅಂತ ಇಂಥ ಗೊಬ್ಬರ ಬಿಟ್ಟಿಲ್ಲ ರೀ ನಾ.
ಯಾವ ಗೊಬ್ಬರನೂ ಬಿಟ್ಟಿಲ್ಲ?
ಬಿಟ್ಟಿಲ್ಲ.
ಹ್ಞೂ ಹ್ಞೂ. ಸರಿ, ನಿಮ್ಗೆ ಯಾರಾದರೂ ರೈತರು ಏನಾರ ಮಾಹಿತಿ ಕೇಳ್ಬೋದು, ಏನು ಎಂದು ಹಾಕಿರಿ, ಎಷ್ಟು ಹಾಕಿರಿ ಅಂತೇಳಿ ಕೇಳ್ಬೋದು.
ಕೇಳ್ಬೋದು.
ಅದಕ್ಕೆ ನೀವೇನಾದರೂ ಬೇರೆ ರೈತರು ಏನಾದರೂ ಕೇಳಿದರೆ ನಿಮ್ಗೆ ಹೇಳಕ್ಕೆ ನಿಮ್ಮದು ಫೋನ್ ನಂಬರ್ ಏನಾರು ಕೊಡ್ತೀರಾ?
ಫೋನ್ ನಂಬರ್ ಕೊಡ್ತೇವಲ್ಲ ಸರ್.
ವಾಟ್ಸ್ ಎಷ್ಟು number?
Six three six two zero three nine double four two.
Nine double four two. ಸರಿ, ಧನ್ಯವಾದಗಳು ರೀ.
ಹಾಯ್, ಹಲೋ, ನಮಸ್ತೆ. ಕೃಷ್ಣ ರಾಠೋಡ್ ಮಾಡುತ್ತಿರುವ ನಮಸ್ಕಾರ. ಇಲ್ಲಿ ನಾವು ಎಂಬತ್ನಾಲ್ಕು ಗ್ರಾಮಕ್ಕೆ ಬಂದಿದ್ದೇವೆ, ಬಾಗೇವಾಡಿ ತಾಲೂಕು. ನಮ್ಮ ಡಾಕ್ಟರ್ ಬೂಮ್ ಪ್ರಾಡಕ್ಟನ್ನು use ಮಾಡಿದ್ದಾರೆ ಇಲ್ಲೊಬ್ಬರ ರೈತರು, ಬಳ್ಳಾರಿ ಅಂಥೇಳಿ ಒಬ್ಬರ ರೈತರು, ಸಂತೋಷ್ ಬಳ್ಳಾರಿ ಅಂಥೇಳಿ.
ಸಂತೋಷ.
ಸರಿ ಸುಮಾರವಾಗಿ ಸಾಕಷ್ಟು ಅವರಿಗೆ ಬೇರೆ ಬೇರೆ ರೀತಿಯಿಂದ ಏನೇನೋ ರಾಸಾಯನಿಕ ಹಾಕಿದ್ರು ಮೊದಲ ಹಿಂದೆಗಡೆ ಪ್ಲಾಟಿಗೆ. ಈ ಪ್ಲಾಟಿಗೆ ಜಸ್ಟ್ ನಮ್ಮದು ಡಾಕ್ಟರ್ ಬೂಮ್ ಅಷ್ಟೇ ಹಾಕಿದ್ದಾರೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ರಿಸಲ್ಟ್ ಬಂದಿದೆ, ಯುನಿಕ್ ಆಗಿ ರಿಸಲ್ಟ್ ಬಂದಿದೆ ಅವ್ರದ್ದು. ಯಾವುದೇ ರೀತಿ ರಾಸಾಯನಿಕ ಹಾಕಿಲ್ಲ ಮತ್ತು ತಿಪ್ಪಿ ಗೊಬ್ಬರ ಸದಾ ಹಾಕಿಲ್ಲ. ಜಸ್ಟ್ ನಮ್ಮದು ಡಾಕ್ಟರ್ ಬೂಮ್ ಅಷ್ಟೇ ಹಾಕಿದ್ದಾರೆ. ಹದಿನೈದರಿಂದ ಇಪ್ಪತ್ತು ದಿವಸಕ್ಕೆ ಅವ್ರಿಗೆ ರಿಸಲ್ಟ್ ಬಂದಿದೆ ಎಕ್ರೋಟಾಗಿ. ರೈತರಿಗೆ ಹೇಳುವುದೇನೆ ಅಂದರೆ ಡಾಕ್ಟರ್ ಬೂಮ್ ಪ್ರಾಡಕ್ಟನ್ನು ಬಳಕೆ ಮಾಡಿ.
ಪ್ರೋ ಅಗ್ರೋ ಬಯೋಟೆಕ್ ಕಂಪನಿಯ ಸಾವಯವ ಉತ್ಪನ್ನಗಳು ನಿಮ್ಮ ಎಲ್ಲ ಬೆಳೆಗಳಿಗೆ, ಕಬ್ಬು, ದ್ರಾಕ್ಷಿ, ದಾಳಿಂಬೆ, ವಿವಿಧ ರೀತಿಯ ಬೆಳೆಗಳಿಗೆ ನಮ್ಮ ಹತ್ತಿರ ಹಂಡ್ರೆಡ್ ಪರ್ಸೆಂಟೇಜ್ ಆರ್ಗ್ಯಾನಿಕ್ ಸಾವಯವ ಗೊಬ್ಬರ ಮತ್ತು ಫಂಗಿಸೈಡ್ ಯೋಗ್ಯ ದರದಲ್ಲಿ ಸಿಗುತ್ತವೆ.
ಬರೀ ಮನೆಗತ್ಲೆ ಇರ್ತೇವ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. ಅವರೇ ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡುವ ನಮಸ್ಕಾರಗಳು. ಈಗಾಗಲೇ ಇದು ಪ್ರೋ ಅಗ್ರೋ ಬಯೋಟೆಕ್ ಕಂಪ್ನಿ ಹದಿಮೂರು ವರ್ಷದಿಂದ ಸತತವಾಗಿ ಕೆಲವೊಂದು ಭಾಗದಲ್ಲಿ ಪರಿಚಯವಾಗಿತ್ತು. ಈ ಒಂದು ಮಾರ್ಕೆಟ್ ಸಿಸ್ಟಮ್ ಚೇಂಜ್ ಆದ ತಕ್ಷಣ ನಮ್ಮ ಕಡೆಗೆ ಬಂದ ಮೇಲೆ ನಮ್ಮ ಬಿಜಾಪುರ ಭಾಗದ ಸಿದ್ದು ಬಿರಾದಾರ್, ಕೃಷ್ಣ ರಾಠೋಡ್, ಮಂಜು, ವಿಠ್ಠಲ್ ಮಿರ್ಗಿ, ಶ್ರೀ ಶ್ರೀ.